Hi hello friends, welcome back to our channel. ನಾನು ನಿಮ್ಮ ಅಶ್ವಿನಿ. ಎಲ್ಲರೂ ಹೇಗಿದ್ದೀರಾ? ನಾನಂತೂ ಸೂಪರ್ ಆಗಿದ್ದೀನಿ. ಹಾಗೆ ನೀವು ಕೂಡ ತುಂಬ ಚೆನ್ನಾಗಿರ್ಬೇಕಂತ ಹೇಳಿ ಮನಸ್ಫೂರ್ತಿಯಾಗಿ ಕೇಳ್ಕೊತಾ ಇದ್ದೀನಿ. ಇವಾಗ ನಾನು, ನಮ್ಮ ಮನೆಯವರು ಹಾಗೆ ನನ್ನ ಮಕ್ಕಳು ಎಲ್ಲ ಸೇರಿಕೊಂಡು ನಾವೀಗ ದೇವಸ್ಥಾನ ಕಡೆ ಹೋಗ್ತಾ ಇದ್ದೀವಿ. ತುಂಬ ದಿನ ಆಗಿಬಿಟ್ಟಿತ್ತು ದೇವಸ್ಥಾನಕ್ಕೆ ಹೋಗಿರಲಿಲ್ಲ, ಅದಕ್ಕೋಸ್ಕರ ಇವತ್ತು ಹೋಗಲೇಬೇಕು ಅಂತ ಹೇಳಿ ಡಿಸೈಡ್ ಮಾಡಿ ಹೋಗ್ತಾ ಇದ್ದೀವಿ. ಹಾಗೆ ಬೆಳಗ್ಗೆನೇ ಎದ್ದು ಬೇಗನೆ ಎಲ್ಲ ಕೆಲಸ ಮುಗಿಸ್ಕೊಂಡು ಮನೆ ಅಡುಗೆ ಮತ್ತು ಟಿಫನಿಗೆಲ್ಲ ರೆಡಿ ಮಾಡಿಟ್ಟು ಬಂದಿದ್ದೀನಿ. ಹಾಗೆ ಮನೇಲಿ ಪೂಜೆ ಮುಗಿಸ್ಕೊಂಡು ನಾನಿಲ್ಲಿ ದೇವಸ್ಥಾನ ಕಡೆ ಬರ್ತಾಯಿದ್ದೀನಿ. ನಿಮ್ಗೆ ಗೊತ್ತಿರೋ ಹಾಗೆ ನನ್ನ ಮಕ್ಕಳಿಗೆ ಸ್ನಾನ ಮಾಡಿದ ತಕ್ಷಣ ಫಸ್ಟ್ ಟಿಫನ್ ಬೇಕೇ ಬೇಕು, ಇಲ್ಲ ಅಂತಂದರೆ ಫುಲ್ ಗಬ್ರಾಡ್ಬಿಡ್ತಾರೆ. ಅದರಲ್ಲೂ ನನ್ನ ಮಗ. ಅದಕ್ಕೋಸ್ಕರ ಫಸ್ಟು ನಾನು ಟಿಫನ್ ಮಾಡಿ ಅಲ್ಲಿಟ್ಟು ಬಂದಿದ್ದೀನಿ. ಇವಾಗ ದೇವ್ರ ದರ್ಶನ ಮಾಡಿಕೊಂಡು ಮನೆಗೆ ಹೋದ ತಕ್ಷಣವೇ ಅವ್ರಿಗೆ ಟಿಫನ್ ಹಾಕ್ಕೊಡ್ಬೋದು, ಯಾವುದೇ ಟೆನ್ಷನ್ ಇರಲ್ಲ. ಇಲ್ಲ ಅಂತ ಹೇಳಿದರೆ ಆಯಿತಾ ಟಿಫನು ಆಯಿತಾ ಟಿಫನ್ ಅಂತ ಹೇಳಿ ಕೇಳ್ತಾನೆ ಇರ್ತಾನೆ. ಅದಕ್ಕೋಸ್ಕರ ಫಸ್ಟು ನಾನಲ್ಲಿ ಟಿಫನ್ ರೆಡಿ ಮಾಡಿ ಇಟ್ಟು ಬಂದಿದ್ದೀನಿ. ಹೋಗ್ತಾ ಇದ್ದೀನಿ ಹೋಗ್ತಾ ಇದ್ದೀನಿ ಇನ್ನೂ ಸ್ವಲ್ಪ ದೂರ ಇದೆ ಅಷ್ಟೇ ದೇವಸ್ಥಾನ. ನನ್ನ ಮಗ ಪಕ್ಕದಲ್ಲೇ ಇದ್ದ, ಬಾರೋ ಒಂದು ಸ್ವಲ್ಪ ವೀಡಿಯೋ ಮಾಡ್ತೀನಿ ಅಂತ ಹೇಳಿದ್ರೆ ಹ್ಞೂ ಆಯ್ತು ಅಂತ ಹೇಳ್ಬಿಟ್ಟು ಅವನು ಚೆನ್ನಾಗಿ ಕೋಪ್ರೇಟ್ ಮಾಡ್ತಾನೆ. ಅದು ನನ್ನ ಮಗಳು ಹಾಗಲ್ಲ, ಅವಳಿಗೆ ಏನಾದ್ರು ಇಷ್ಟ ಇದ್ದರೆ ಮಾಡ್ತಾಳೆ, ಇಲ್ಲ ಅಂತ ಹೇಳಿದ್ರೆ ಏ ನನಗೆ ವೀಡಿಯೋ ಮಾಡಬೇಡ ನೀನು ಅಂತ ಹೇಳ್ತಾಳೆ. ಆ ಥರ ಅವಳು. ಆದರೆ ನನ್ನ ಮಗ ಎಲ್ಲದಕ್ಕೂ ಕೂಡ ಅಡ್ಜಸ್ಟ್ ಆಗ್ತಾನೆ. ಇವಾಗ ಇಬ್ಬರು ಕೂಡ ಹೋಗ್ತಾ ಇದ್ದೀವಿ. ಅವರಿಬ್ಬರು ಮುಂದೆ ಹೋಗ್ತಾ ಇದ್ದಾರೆ. ಅಮ್ಮ ಮನೇಲಿದ್ದರು. ಅಮ್ಮ ಅಷ್ಟು ದೇವಸ್ಥಾನಗಳಿಗೆ ಬರೋದಿಲ್ಲ, ಒಂದೊಂದು ಸಲ ಬರ್ತಾರೆ. ಅಜ್ಜಯ್ಯನ ದೇವಸ್ಥಾನ ಈ ಥರ ದೇವಸ್ಥಾನಗಳಿಗೆ ಬರ್ತಾರೆ. ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಬರೋದು ಸ್ವಲ್ಪ ಕಡಿಮೆನೇ ಅಮ್ಮ ಯಾವಾಗಲೂ ಅಷ್ಟೇ. ಹಾಗಾಗಿ ನಾವು ನಾಲ್ಕೈದು ಜನ ಬಂದ್ವಿ. ಇನ್ನೂ ರೆಡಿ ಮಾಡ್ತಾ ಇದ್ದಾರೆ ದೇವಸ್ಥಾನ. ಹೇಳಬೇಕಂದ್ರೆ ಮುಕ್ಕಾಲು ಪರ್ಸೆಂಟ್ ರೆಡಿಯಾಗಿದೆ, ಇನ್ನು ಕಾಲು ಪರ್ಸೆಂಟ್ ಅಷ್ಟು ಅಲ್ಲಿ ನೋಡ್ತಾ ಇದ್ರಲ್ವ ಗೋಡೆಗಳು, ಗೇಟು ಅದೆಲ್ಲ ಕೂಡ ರೆಡಿ ಮಾಡ್ತಾ ಇದ್ದಾರೆ. ಮತ್ತು ಒಳಗಡೆನೂ ಕೂಡ ಇನ್ನೂ ಸ್ವಲ್ಪ ವರ್ಕ್ ಎಲ್ಲ ನಡೀತಾ ಇದೆ. ಆದರೆ ಇವತ್ತು ಶನಿವಾರ ಅಲ್ಲ, ಹಾಗಾಗಿ ಸ್ವಲ್ಪ ಸ್ಟಾಪ್ ಮಾಡಿದ್ದಾರೆ. ಅಲ್ಲೂ ಕೂಡ ವರ್ಕ್ ಇನ್ನೂ ಮಾಡಬೇಕು. ನಾವು ಚಿಕ್ಕೋಳಿದ್ದಾಗಿಂದನೂ ಕೂಡ, ಅಂದರೆ ನಾನು ಚಿಕ್ಕೋಳಿದ್ದಾಗಿಂದನೂ ಕೂಡ ಈ ದೇವಸ್ಥಾನಕ್ಕೆ ಬರ್ತಾ ಇದ್ದೀನಿ. ಪ್ರತಿ ದಿನವೂ ಕೂಡ ಬರ್ತಾ ಇದ್ದೆ ಅವಾಗ ನಾನು ಸ್ಕೂಲಿಗೆ ಹೋಗೋ ಟೈಮಲ್ಲಿ. ಇವಾಗ ಏನು ಶನಿ ಶನಿವಾರ ಬರ್ತೀವೋ ಆವಾಗ ಡೈಲಿ ಬರ್ತಾಯಿದ್ದೆ. ಏನಕ್ಕಂದರೆ ಈ ದೇವಸ್ಥಾನದ ಹಿಂದ್ಗಡೆ ಒಂದು ಕಸ್ಕಸೆ, ಅಂದರೆ ಗಸಗಸೆ ಅಂತ ಹೇಳ್ತಾರೆ, ಒಬ್ಬೊಬ್ಬರು ಕಸ್ಕಸೆ ಅಂತ ಹೇಳ್ತಾರೆ, ಆ ಮರ ಇತ್ತು. ಆ ಮರದ ಹಣ್ಣು ತಿನ್ನೋದಕ್ಕೆ ನಂಗೆ ತುಂಬ ಇಷ್ಟ. ಇಲ್ಲಿ ನೋಡ್ತಾ ಇದ್ರಲ್ವ ಎದುರುಗಡೆ ತೆಂಗಿನ ಮರದ ಹಿಂದ್ಗಡೆ ನಿಮಗೆ ಆ ಜಾಗ ಕಾಣಿಸ್ತಾ ಇದೆಯಲ್ಲ, ಅಲ್ಲಿ ಒಂದು ಮರ ಇತ್ತು. ಆ ಮರದಲ್ಲಿರೋ ಹಣ್ಣು ಮಾತ್ರ ಎಷ್ಟು ಸಿಹಿಯಾಗಿರೋದಂದರೆ ನಂಗೆ ತುಂಬ ಇಷ್ಟ. ಒಂದು ಕವರ್ ತಂದುಬಿಟ್ಟು ಕವರ್ ತುಂಬ ತುಂಬ್ಕೊಂಡು ಹೋಗ್ತಾ ಇದ್ದೆ. ಅಂದರೆ ಅಕ್ಕಿ ಎಲ್ಲ ತೊಗೊಂಬರ್ತೀವಲ್ವ, ಅಕ್ಕಿ ಅನ್ನೋದಕ್ಕಿಂತ ಏನಾದ್ರು ಬೇಳೆಕಾಳುಗಳನ್ನ ಒಂದು ಅರ್ಧ ಕೆ ಜಿ ಪ್ಯಾಕೆಟ್ ಆ ಥರ ತರ್ತೀವಲ್ವ, ಅಂಥ ಒಂದು ಕವರಲ್ಲಿ ಹಣ್ಣುಗಳ್ನೆಲ್ಲ ಇಟ್ಕೊಂಡು ತೊಗೊಂಡೋಗ್ತಾ ಇದ್ದೆ. ಅದೊಂದು ರೀತಿ ಖುಷಿ ಅದನ್ನ ತಿನ್ನೋದಕ್ಕಂತಲೇ. ನನ್ನ ಫ್ರೆಂಡ್ಸ್ ಎಲ್ಲ ಕಿತ್ತಾಡ್ಬಿಡೋರು, ನನಗೆ ಕೊಡೆ ನನಗೆ ಕೊಡೆ ಅಂತ ಹೇಳಿಬಿಟ್ಟು ಆ ಥರ ಇರ್ತಾಯಿತ್ತು. ಅದಕ್ಕೋಸ್ಕರನಾದರೂ ನಾನು ಡೈಲಿ ಬರ್ತಾಯಿದ್ದೆ.
ಈ ದೇವಸ್ಥಾನ ಏನಿದೆ, ಈ ದೇವಸ್ಥಾನದ ಹಿಂದ್ಗಡೆ ಅಂದರೆ ಎರಡು ಬೀದಿ ದ ಬಿಟ್ಟರೆ ನಮ್ಮ ಸ್ಕೂಲ್ ಇತ್ತು, ಪ್ರೈಮರಿ ಸ್ಕೂಲು. ಹಾಗಾಗಿ ಈ ದೇವಸ್ಥಾನಕ್ಕೆ ಬಂದುಬಿಟ್ಟು ನಾನು ಡೈಲಿ ಹೋಗ್ತಾಯಿದ್ದೆ. ಎರಡು ಬೀದಿ ದಾಟಿದ್ರೇ ನಮ್ಮ ಸ್ಕೂಲಲ್ಲ, ಆರಾಮಾಗಿ ಇಲ್ಲಿ ಬಂದುಬಿಟ್ಟು ತೊಗೊಂಡು ಹೋಗ್ತಾಯಿದ್ದೆ. ಇವಾಗ ಆ ದೇವಸ್ಥಾನದೊಳಗಡೆ ಬಂದ್ವಿ. ದೇವ್ರ ದರ್ಶನ ಆದಮೇಲೆ ಪ್ರದಕ್ಷಿಣೆ ಆಗ್ತಾ ಇದ್ದೀನಿ. ದೇವ್ರ ದರ್ಶನ ಮಾಡ್ಬೇಕಾದ್ರೆ ನಾನು ವೀಡಿಯೋ ಮಾಡಲಿಲ್ಲ, ಅದಾದಮೇಲೆ ನಾನು ನಿಮಗೆ ವೀಡಿಯೋದಲ್ಲಿ ನಾನು ಶೇರ್ ಮಾಡಿದ್ದೀನಿ. ಸ್ವಲ್ಪ ಫಸ್ಟು ದೇವ್ರನ್ನ ನಮ್ಮ ಮನಸಾರೆ ಸ್ವಲ್ಪ ನಮಸ್ಕಾರ ಮಾಡಿಕೊಂಡು ಬೇಡ್ಕೊಳ್ಳೋಣ ಅಂದ್ಕೊಂಡು, ಹಂಗಾಗಿ ನಾನು ಸ್ವಲ್ಪ ವೀಡಿಯೋ ಮಾಡೋದಕ್ಕಾಗಲಿಲ್ಲ ಆವಾಗಲೇ. ಇವಾಗ ನೋಡಿ ಆಂಜನೇಯನ ದರ್ಶನ ಕೂಡ ಆಯಿತು. ನಮ್ಮ ವ್ಯೂವರ್ಸ್ಗೂ ಕೂಡ ಒಳ್ಳೇದು ಮಾಡಪ್ಪ, ಅವ್ರು ಅಂದ್ಕೊಂಡಿರೋದೆಲ್ಲ ಆಗಲಿ. ಹಾಗೆ ಅವರಲ್ಲಿ ಯಾರಿಗಾದ್ರು ಕಷ್ಟ ಅನ್ನೋದು ಜಾಸ್ತಿ ಇದ್ದರೆ ಅಥವಾ ಕಷ್ಟಗಳಿದ್ದರೆ ಅದೆಲ್ಲದೂ ಕೂಡ ಅಷ್ಟು ಕಳೆದೋಗ್ಲಿ ಅಂತ ಹೇಳಿಬಿಟ್ಟು ಮನಸಾರೆ ಕೇಳಿಕೊಂಡೆ. ಹಾಗೆ ಆ ತಂದೆ ದರ್ಶನನೂ ಕೂಡ ಮಾಡಿಸ್ದೆ. ಆಂಜನೇಯ ಸ್ವಾಮಿ ಎಷ್ಟು ಚೆನ್ನಾಗಿ ಕಾಣ್ತಾ ಇದ್ದಾರೆ ನೋಡಿ ಅಲ್ವಾ. ನನಗೆ ತುಂಬಾ ಇಷ್ಟ. ಅವಾಗಂತೂ ಎಷ್ಟು ಸಲ ಬರ್ತಾಯಿದ್ದೆ ಅಂದರೆ ನನಗೆ ಡೈಲಿ ಅಂತೂ ಬರ್ತಾಯಿದ್ದೆ. ಒಂದೊಂದು ಸಲ ತಿಳಿತು ಅಂದರೆ ಸಂಜೆ ಟೈಮಲ್ಲಿ ಕೂಡ ಬರ್ತಾಯಿದ್ದೆ. ಹಾಗಾಗಿ ನಾನು ಡೈಲಿ ಬರೋ ಟೈಮಲ್ಲಿ ಇದಕ್ಕೂ ಮುಂಚೆ ಇನ್ನೊಬ್ರು ಅರ್ಚಕರು ಇದ್ದರು, ಅವ್ರು ಸಖತ್ ಕ್ಲೋಸ್ ಆಗಿಬಿಟ್ಟಿದ್ರು. ಬೆಳಗ್ಗೆ ಸಂಜೆ ಬೆಳಗ್ಗೆ ಸಂಜೆ ನಾವು ಬರೋದು ನೋಡಿ ನೋಡಿ ಅವರು ಏನಮ್ಮ ಹಿಂಗೆ ಬರ್ತೀಯಲ್ಲ ಅಂತ ಕೇಳೋರು. ನಾನು ಸುಮ್ಮನೆ ಇಲ್ಲ ಹಂಗೆ ಬರ್ತೀನಿ ಅಂತ ಹೇಳ್ತಿದ್ದೆ. ಇವಾಗ ಮನೆಗೆ ಬಂದಲ್ಲ, ಪುಳಿಯೋಗರೆ ಮಾಡಿದ್ದೆ. ಅಲ್ಲೂ ಕೂಡ ದೇವಸ್ಥಾನದಲ್ಲಿ ಪುಳಿಯೋಗರೆ ಪ್ರಸಾದ ಕೊಟ್ಟರು ನಮಗೆ, ಅಲ್ಲಿ ತಿಂದ್ವಿ. ಆಮೇಲೆ ಮನೆಗೆ ಬಂದಾದ್ಮೇಲೆ ಮಕ್ಳಿಗೆ ಸ್ವಲ್ಪ ಪ್ರಸಾದ ಅಷ್ಟೊಂದು ಅವ್ರು ತಿನ್ನಲಿಲ್ಲ, ಒಂದು ತುತ್ತಷ್ಟು ತಿಂದರು. ಅದಾದಮೇಲೆ ಮಕ್ಕಳಿಗೂ ಇವಾಗ ಮನೆಗೆ ಬಂದಮೇಲೆ ಪುಳಿಯೋಗರೆ ಗೊಜ್ಜೆಲ್ಲ ಕಲಿಸ್ಕೊಟ್ಟೆ, ಅವರು ತಿಂದು ಇವಾಗ ಟಿ ವಿ ನೋಡ್ತಾ ಕೂತಿದ್ರು. ನನ್ನ ಮಗಳು ಏನೋ ಹೇಳ್ತಾ ಇದ್ದಾಳೆ, ಅವನು ಊಟ ಮಾಡಿಲ್ಲ, ನಾನು ಪೂರ್ತಿ ತಿಂದೆ ಅಂತ ಎಲ್ಲ ಅವಳು ಹೇಳ್ತಾ ಇದ್ಲು ನೋಡಿ. ನಾನು ಪೂರ್ತಿ ತಿಂದೆ, ಸ್ವಲ್ಪ ಮಾತ್ರ ಬಿಟ್ಟಿದ್ದೆ, ಹಾಗೆ ಕೈ ತೊಕ್ಕೊಂಡೆ ಅಷ್ಟೇ ಅಂತ ಹೇಳ್ತಾ ಇದ್ಲು. ಹೌದಾ ಅಂತ ಹೇಳಿದೆ. ಅದಾದಮೇಲೆ ನಾನು ನೈಸ್ ಮಾಡೋದಕ್ಕೋಸ್ಕರ ಎಷ್ಟು ಬುದ್ಧಿವಂತ ಇದ್ದಾಳೆ ನನ್ನ ಮಗಳು, ಎರಡು ಚಾಕ್ಲೇಟ್ ತೋರಿಸ್ತಾ ಇದ್ದಾಳೆ. ಅಮ್ಮ ಇದು ನಿನಗೊಂದು, ಇದು ನನಗೊಂದು ಅಂತ ಹೇಳ್ತಾ ಇದ್ದಾಳೆ. ಹೌದಾ ಅಂತಂದೆ. ಮತ್ತು ಕೊಡು ಅಂತ ಕೇಳಿದಕ್ಕೆ ಕೊಟ್ಟೇ ಬಿಟ್ಲು. ನಾನು ಕೊಡಲ್ಲ ಅಂತ ಅಂದ್ಕೊಂಡಿದ್ದೆ, ಬಟ್ ಅವಳು ಕೊಟ್ಟಳು. ಸರಿ ಆಯಿತು, ಹೆಂಗೋ ಕೊಟ್ಲಲ್ಲ ಅಂತ ಅಂದ್ಕೊಂಡೆ. ನನಗೂ ಸಖತ್ ಇಷ್ಟ ಚಾಕ್ಲೇಟು, ಇವಾಗಂತಲ್ಲ ಮೊದಲಿಂದನೂ ಕೂಡ ಅಷ್ಟೇ. ಚಾಕ್ಲೇಟ್ಸ್ನ ನಾನು ತುಂಬ ಅಂದರೆ ತುಂಬ ಇಷ್ಟಪಡ್ತೀನಿ. ಚಿಕ್ಕ ಚಾಕ್ಲೇಟ್ ಆಗಿರ್ಬೋದು, ದೊಡ್ಡ ಚಾಕ್ಲೇಟ್ ಆಗಿರ್ಬೋದು, ಚಾಕ್ಲೇಟ್ ಅಂದರೆ ತುಂಬ ಇಷ್ಟ. ನನ್ನ ಮಗಳು ನೋಡಿ ಓಪನ್ ಮಾಡೋದಕ್ಕೆ ಎಷ್ಟು ಹರಸಾಹಸ ಮಾಡ್ತಾಯಿದ್ಲು. ನಾನು ಅದಕ್ಕೆ ಹೇಳ್ಕೊಟ್ಟೆ, ಈ ಥರ ಎಲ್ಲ ಇಲ್ಲಿ ಸೈಡಲ್ಲಿ ಹಿಂಗೆ ತಿರುವಿರ್ತಾರೆ, ಅದನ್ನು ಸ್ವಲ್ಪ ಲೂಸ್ ಮಾಡಿಕೊಂಡ್ರೆ ನಮಗೆ ಓಪನ್ ಮಾಡೋಕ್ಕೆ ಬರುತ್ತೆ ಅಂತ ಹೇಳಿ ತೋರಿಸ್ದೆ. ಅವಳು ಫಸ್ಟ್ ಟೈಮ್ ಈ ರೀತಿ ಚಾಕ್ಲೇಟ್ನ ತಿಂತಾ ಇರೋದು. ಅದೆಲ್ಲ ರ್ಯಾಪ್ ಆಗಿರೋಂಥ ಚಾಕ್ಲೇಟ್ ಬರ್ತಾಯಿದ್ವಲ್ಲ, ಹಿಂಗೆ ಕಿತ್ತರೆ ಕಿತ್ತೋಗೋದು, ಆ ಥರ ಚಾಕ್ಲೇಟ್ಸ್ನ ತಿಂತಾಯಿದ್ಲು. ಈ ಥರ ಚಾಕ್ಲೇಟ್ಸ್ ಮಾತ್ರ ಇವಾಗ ಅವಳು ತಿಂತಾ ಇರೋದು. ಅದಕ್ಕೋಸ್ಕರ ಅವಳಿಗೆ ತೆಗಿಯೋದು ಸ್ವಲ್ಪ ಗೊತ್ತಾಗಲಿಲ್ಲ. ನಾನು ತೋರಿಸಿದ ಮೇಲೆ ಹೌದಾ ಹಿಂಗಾ ಅಂತ ಹೇಳ್ಬಿಟ್ಟು ನನಗೆ ತೆಗೆದು ಕೊಟ್ಟಳು, ಸರಿ ತಿನ್ನು ಅಂತ ಹೇಳ್ಬಿಟ್ಟು. ಹೇಗೋ ಕೊಟ್ಲಲ್ಲ ನನ್ನ ಮಗಳು ಅಂತ ಹೇಳ್ಬಿಟ್ಟು ನಾನು ಬಿಡ್ತೀನಾ, ತಿಂದೆ. ಅದಾದಮೇಲೆ ಇಲ್ಲಿ ನನ್ನ ಮಗ ಆರಾಮಾಗಿ ಕುತ್ಕೊಂಡು ಟಿ ವಿ ನೋಡ್ತಾ ಮಲ್ಕೊಂಡಿದ್ದಾನೆ. ನಾನು ಕೂಡ ಸ್ವಲ್ಪ ಹೊತ್ತು ಕುತ್ಕೊಂಡು ಟಿ ವಿ ನೋಡ್ತಾ ಕೂತಿದ್ದೆ. ನನ್ನ ಮಗಳು ನಾನು ಟಿ ವಿ ನೋಡಲ್ಲ, ನಾನು ಆಟಾಡ್ತೀನಿ ಅಂತ ಹೇಳ್ಕೊಂಡು ಏನೇನೋ ತರಲೆ ಕೆಲಸ ಮಾಡ್ತಾ ಇದ್ದಾಳೆ. ಏನಾದರೂ ಮಾಡಲಿ ಬಿಡು ಅಂತ ಹೇಳ್ಬಿಟ್ಟು ಸುಮ್ಮನಾಗಿದ್ದೀನಿ. ಯಾಕಂದರೆ ಮಕ್ಕಳನ್ನ ನಾವು ಇಲ್ಲಿ ಏನಾದರೂ ಕಂಟ್ರೋಲ್ ಮಾಡಿದ್ವಿ, ಇಲ್ಲ ನಿಮ್ಮ ಅದನ್ನು ಮಾಡಬೇಡ ಇದನ್ನು ಮಾಡಬೇಡ ಅಂತ ಹೇಳಿದ್ವಿ ಅಂದರೆ ಹೊರಗಡೆ ಓಡೋಗ್ಬಿಡ್ತಾಳೆ ಅವಳು ಆಟ ಆಡೋದಕ್ಕೆ. ಹೊರಗಡೆ ಹೋದ್ಲು ಅಂದರೆ ಅವಳನ್ನ ಹಿಡಿಯೋದು ಕಷ್ಟ. ಅದಕ್ಕೋಸ್ಕರ ನಾನು ಸುಮ್ಮನಾಗ್ಬಿಡ್ತೀನಿ. ಇವಾಗ ಸ್ವಲ್ಪ ಹೊತ್ತು ಆಟ ಆಡಿದ್ದಾಯಿತು, ಎಲ್ಲ ಮುಗೀತು. ಅದಾದಮೇಲೆ ಅವಳಿಗೆ ಹೋಮ್ವರ್ಕ್ ಮಾಡಿಸ್ತಾ ಇದ್ದೀನಿ. ಎಷ್ಟು ಬೇಗ ಎಲ್ಲದನ್ನು ಕಲಿ ಕಲಿತಾ ಇದ್ದಾಳೆ ಅವಳು ಅಂದರೆ ನನಗೆ ಖುಷಿ ಆಗುತ್ತೆ ಮತ್ತು ನನಗೆ ಆಶ್ಚರ್ಯ ಆಗುತ್ತೆ. ಅಪ್ಪ ಇದು ಭ್ರಮರನ ಅಂತ ಹೇಳ್ಬಿಟ್ಟು ನನಗೆ ಕನ್ಫ್ಯೂಸ್ ಆಗುತ್ತೆ, ಆ ಥರ ಕಲಿತಾ ಇದ್ದಾಳೆ. ನೋಡ್ತಾ ಇದ್ದೀರಲ್ವ ಹೆಂಗೆ ಕಲ್ತ್ ಕಲಿತಾ ಇದ್ದಾಳೆ. ಜಸ್ಟು ಒಂದು ಎರಡು ತಿಂಗಳಾಯಿತು ಹೋಗ್ತಾ ಅವಳು. ಆಲ್ಮೋಸ್ಟು ಇವಾಗ ಎ ಬಿ ಸಿ ಡಿ ಝೆಡ್ವರೆಗೂ ಬರೀತಾಳೆ, ಆಮೇಲೆ ಒನ್ ಟು ತ್ರೀ ಬರೀತಾಳೆ, ಹಾಗೆ ಐ ಬರೀತಿದ್ದಾಳೆ. ನನಗಂತೂ ಸಖತ್ ಖುಷಿ ಆಗ್ತಾಯಿದೆ. ಮೇನ್ ಭ್ರಮರ ಭ್ರಮರನ್ಗಿಂತ ನನಗೆ ಆ ಮ್ಯಾಮ್ ಬಗ್ಗೆ ನನಗೆ ತುಂಬ ಗೌರವ ಇದೆ, ತುಂಬ ಖುಷಿ ಆಗುತ್ತೆ ಅವರು ಆ ಸ್ಟೂಡೆಂಟ್ಸ್ ನನ್ನ ಮಕ್ಕಳು ಅಂತ ಹೇಳ್ಕೊಳೋದಕ್ಕೆ. ಯಾಕಂದರೆ ಅಷ್ಟು ಚೆನ್ನಾಗಿ ಅವ್ರು ಹೇಳ್ಕೊಡ್ತಾರೆ. ನನ್ನ ಮಗ್ ನನ್ನ ಮಕ್ಕಳಿಗಂತಲ್ಲ, ಅಲ್ಲಿ ಹೋಗುವಂಥ ಪ್ರತಿಯೊಂದು ಮಕ್ಕಳಿಗೂ ಕೂಡ ಅಷ್ಟೇ ಚೆನ್ನಾಗಿ ಕೇರ್ ತೊಗೊಂಡು ಹೇಳ್ಕೊಡ್ತಾರೆ. ಹಾಗಾಗಿ ನಂಗೆ ತುಂಬ ಖುಷಿ ಅಲ್ಲಿ ಟ್ಯೂಷನ್ಗೆ ನಾನು ಕಳಿಸ್ತಾ ಇರೋದು, ಹಾಗೆ ಅವ್ರ ಸ್ಕೂಲ್ಗೆ ನಾನು ಸೇರಿಸಿರೋದು ನನಗೆ ಇನ್ನೂ ಖುಷಿ. ಇನ್ನು ಭ್ರಮರನ್ ಕೂಡ ಅದೇ ಸ್ಕೂಲ್ಗೆ ಜಾಯಿನ್ ಮಾಡಬೇಕು, ಬಟ್ ಈ ಇಯರ್ ಮಾಡಲ್ಲ, ನೆಕ್ಸ್ಟ್ ಇಯರ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಇವಾಗ ನೋಡಿ ಅವಳಿಗೆ ಜಸ್ಟ್ ಇದು ಎನ್ ಆ ಥರ ಏನಿದೆ ಅಂದರೆ ಓದ್ ಅಂದರೆ ಇದು ಶನಿವಾರದ ವ್ಲಾಗ್ ಅಲ್ವಾ, ಶುಕ್ರವಾರ ದಿವಸ ಅವರು ಬರೆಯೋದನ್ನ ಕಲಿಸಿದ್ರು ಅಷ್ಟೇ, ಒನ್ ಟೈಮ್ ಅಷ್ಟೇ. ಅದನ್ನು ನೀಟಾಗಿ ತಲೆಯಲ್ಲಿ ಇಟ್ಕೊಂಡು ಬರೆದಿದ್ದಾಳೆ. ನನಗಂತೂ ಖುಷಿ ಆಗ್ತಾಯಿದೆ. ಮತ್ತು ಇದು ನೋಡಿ, ಅದು ಅವರಿಗೆ ಈಸಿ ಆಗುತ್ತೆ. ಈ ಥರ ನಾವು ಸ್ಲೇಟ್ಸ್ನ ಕೊಡಿಸಿದ್ರೆ ಹಿಂದ್ಗಡೆ ಎ ಬಿ ಸಿ ಡಿ ಎಲ್ಲ ಇರುತ್ತಲ್ವ, ಅದನ್ನು ಬಾಕ್ಸಲ್ಲಿ ಆ ಥರ ಕೊಟ್ಟಿದ್ದಾರಲ್ವ, ಅಲ್ಲೇ ನಾವು ಬರೆಸ್ಬೋದು. ಮತ್ತು ಅದನ್ನು ಪ್ರಾಕ್ಟೀಸ್ ಆದಂಗೂ ಆಗುತ್ತೆ, ಆ ಲೆಟರ್ಸ್ನ ನೋಡಿ ನೋಡಿ ಅವ್ರ ಮೈಂಡಲ್ಲಿ ಕೂಡ ಹೋಗಿ ಕೂರುತ್ತೆ. ಅದಕ್ಕೋಸ್ಕರ ನಾನು ಆ ಥರ ಸ್ಲೇಟ್ ಹುಡುಕಿ ನಾನು ಅದನ್ನ ಕೊಡಿಸಿರೋದು ಅವಳಿಗೆ. ಫಸ್ಟಿಗೆ ಒಂದು ಸ್ಲೇಟ್ ಇತ್ತು, ಅದು ನಾರ್ಮಲ್ಲು, ಹಿಂದೆ ಮುಂದೆ ಏನೂ ಇರಲಿಲ್ಲ, ಸುಮ್ಮನೆ ಜಸ್ಟ್ ಬರೆಯೋದಷ್ಟೇ ಇತ್ತು. ಬಟ್ ಈ ಸ್ಲೇಟ್ ಬಂದುಬಿಟ್ಟು ಈ ಥರ ಆಲ್ಫಾಬೆಟ್ಸ್ ಎಲ್ಲ ಇರೋದ್ರಿಂದ, ಅಂದರೆ ಎ ಬಿ ಸಿ ಡಿ ಇರೋದ್ರಿಂದ ಅವಳಿಗೆ ಬರೆಯೋದಕ್ಕೆ ಸ್ವಲ್ಪ ಈಸಿ ಅನಿಸುತ್ತೆ ಕಲಿಯೋದಕ್ಕೂ ಕೂಡ. ಹಾಗಾಗಿ ನಾನು ಇದನ್ನು ಕೊಡಿಸಿದ್ದೀನಿ. ಅವಳು ನೋಡಿ ಎಷ್ಟು ಚೆನ್ನಾಗಿ ಬರೀತಾ ಇದ್ದಾಳೆ. ಒಂದೊಂದು ಸಲ ಮಿಸ್ಟೇಕ್ ಆಗ್ತಾ ಇರುತ್ತೆ, ಅದನ್ನು ನಾವು ಕುತ್ಕೊಂಡು ಹೇಳ್ಕೊಟ್ಟಾಗ ಅವ್ರಿಗೂ ಕೂಡ ಕ್ಲೀನಾಗಿ ತಲೇಲಿ ಹೋಗುತ್ತೆ.
ಅವ್ರಿಗಂತ ನಾವು ಟೈಮ್ನ ಕೊಡಬೇಕಾಗುತ್ತಲ್ವ, ನಾನು ಅದಕ್ಕೆ ಆದಷ್ಟು ಅವಳಿಗೆ ಜಾಸ್ತಿ ಟೈಮ್ನ ಕೊಡ್ತಾ ಇದ್ದೀನಿ. ಮನೆಯಲ್ಲೇ ಕಲಿತಾ ಇದ್ದಾಳಲ್ಲ ಸ್ವಲ್ಪ, ಹಂಗಾಗಿ ನನಗೆ ಅವಳ ಮೇಲೆ ಜಲ್ ಸ್ವಲ್ಪ ಜಾಸ್ತಿ ಕಾನ್ಸಂಟ್ರೇಷನ್ ಬರ್ತಾ ಇದೆ. ಆಮೇಲೆ ನೋಡಿ ಮಾವಿನ ಹಣ್ಣು ಯಾರಿಗಿಷ್ಟ ಇಲ್ಲ, ಆಗಲೇ ಮಾವಿನ ಹಣ್ಣು ಸೀಸನ್ ಕೂಡ ಬಂತು. ಯಪ್ಪ ನನಗೆ ಎಷ್ಟು ಇಷ್ಟ ಅಂದರೆ ಮಾವಿನ ಹಣ್ಣು, ಅದು ಸ್ವಲ್ಪ ಕಾಯಿ ಇರಬೇಕಾದ್ರೆ ತಿನ್ನೋದಕ್ಕೆ ಸಖತ್ ಇಷ್ಟಪಡ್ತೀನಿ. ಅದರಲ್ಲಿ ಇದು ತೋತಾಪುರಿ ಅಂತ ಹೇಳಿ ಕರಿತೀವಲ್ವ, ಇದು ಅಷ್ಟೊಂದೇನು ಹುಳಿ ಇರಲ್ಲ, ಸ್ವಲ್ಪ ಹಣ್ಣು ಕೂಡ ಆಗಿತ್ತು. ನಿನ್ನೆ ನಾವು ಮಾರ್ಕೆಟ್ಗೆ ಹೋಗಿದ್ವಿ, ಬರ್ತಾ ಹಣ್ಣು ಕೂಡ ತೊಗೊಂಬಂದಿದ್ನಲ್ಲ, ಅದನ್ನು ನೋಡಿ ನನ್ನ ಮಗಳು ಹೇಗೆ ಕಿತ್ಕೋತಾ ಇದ್ದಾಳೆ. ಫಸ್ಟು ನಾನು ಕೊಟ್ಬಿಡು, ನಾನು ತಿಂದಾದಮೇಲೆ ಆಮೇಲೆ ಹೋಮ್ವರ್ಕ್ ಮಾಡ್ತೀನಿ ಅಂದ್ಲು. ಸರಿ ಆಯ್ತಮ್ಮ ನೀನೇ ಫಸ್ಟು ತಿನ್ನು ಅಂತ ಹೇಳಿದೆ. ನನಗೆ ಒಂದು ಪೀಸ್ ಆದರೂ ಕೊಡ್ತಾಳೇನೋ ಅಂತ ನಾನು ನೋಡ್ತಾ ಇದ್ದೀನಿ. ನೋಡಿ ಏನು ಮಾಡಿದ್ಲು, ಶಿಸ್ತು ತೊಗೊಂಡೋದ್ಲು. ಫಸ್ಟು ಅವ್ರ ಪಪ್ಪಂಗೆ ಕೊಡೋದಕ್ಕೆ ಹೋದ್ಲು, ಪಪ್ಪ ತಗೋ ಅಂತಂದೇಳಿ ಅವ್ರ ಪಪ್ಪ ಬೇಡ ಅಂತಂದಿದ್ದಕ್ಕೆ ಅವ್ರ ಅಣ್ಣಂಗೆ ಕೊಡೋಕೆ ಹೋದ್ಲು. ಆಮೇಲೆ ಅವ್ರ ಅಣ್ಣ ತೊಗೊಂಡ. ಇವಾಗ ಸೆಕೆಂಡ್ ಆದರೂ ನನಗೆ ಕೊಡ್ತಾಳೇನೋ ಅಂತ ನಾನು ಕಾಯ್ತಾ ಇದ್ದೀನಿ, ಅದನ್ನು ಕೂಡ ಕೊಡಲಿಲ್ಲ. ಕುತ್ಕೊಂಡು ಒಬ್ಬಳೇ ತಿಂತಾ ಇದ್ದಾಳೆ. ಸರಿ ಅಮ್ಮ ತಿನ್ನು, ನಾನು ಆಮೇಲೆ ತಿಂತೀನಿ ಅಂತ ಹೇಳ್ಬಿಟ್ಟು ಸುಮ್ಮನಾದೆ. ಇಷ್ಟು ಫ್ರೆಂಡ್ಸ್ ಇವತ್ತಿನ ವಿಡಿಯೋ. ನಿಮ್ಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಾಮೆಂಟ್ ಮಾಡಿ. ಹಾಗೆ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾರೆ ಸಬ್ಸ್ಕ್ರೈಬ್ ಮಾಡಿ.